ಹಾಯ್ ಎಲ್ಲರಿಗೂ. ನೇಪಾಳದ ಅತ್ಯಂತ ಪ್ರಾಚೀನ, ರಹಸ್ಯಮಯ ಮತ್ತು ವಿಶ್ವಪ್ರಸಿದ್ಧ ಪಶುಪತಿನಾಥ ದೇವಾಲಯದ ದಿವ್ಯ ಯಾತ್ರೆಯ ಕಡೆಗೆ ಇವತ್ತಿನ ನಮ್ಮ ಪಯಣ. ಇದು ಶಿವನಿಗೆ ಸಮರ್ಪಿತವಾದ ದೇವಾಲಯವಾಗಿದ್ದು, ಪಶುಪತಿ ಮಂದಿರದ ಶಿವ ನೇಪಾಳಿಗಳ ಕುಲದೈವ. ಗುಡಿಯೊಳಗೆ ಚರ್ಮದ ವಸ್ತುಗಳ ಪ್ರವೇಶ ಇರುವುದಿಲ್ಲ. ಪಶುಪತಿನಾಥನ ಗರ್ಭಾಂಕಾರಣದ ಮುಂದೆ ಬೆಳ್ಳಿ ತಗಡು ಒದಿಸಿದ ನಂದಿ ವಿಗ್ರಹ ಇದೆ. ಗುಡಿಯ ಮುಂದೆ ಸಣ್ಣದಾದ ನದಿ ಹರಿಯುತ್ತದೆ. ಆ ನದಿಯನ್ನ ಅವರು ಪವಿತ್ರ ಗಂಗೆಗೆ ಹೋಲಿಸುತ್ತಾರೆ. ಅದರ ಜಲವನ್ನ ಜನ ತೀರ್ಥದಂತೆ ಸೇವಿಸುತ್ತಾರೆ ಹಾಗೂ ತಲೆಯ ಮೇಲೆ ಪ್ರೋಕ್ಷಿಸಿಕೊಳ್ಳುತ್ತಾರೆ. ವಿಪರ್ಯಾಸವೆಂದರೆ ಅದೇ ನದಿಯ ತಟದಲ್ಲಿ ಶವಗಳನ್ನ ಸುಟ್ಟು ಬೂದಿ ವಿಸರ್ಜಿಸುತ್ತಾರೆ. ವಿಶೇಷವೆಂದರೆ ಈ ಪಶುಪತಿನಾಥರ ಅರ್ಚಕರು ಕನ್ನಡಿಗರು. ಇದು ತಲತಲಾಂತರದಿಂದ ನಡೆದು ಬಂದ ಪದ್ಧತಿಯಂತೆ. ಕಠ್ಮಂಡುವಿನಲ್ಲಿ ಈ ಗುಡಿ ಮಾತ್ರವಲ್ಲದೆ ಸ್ವಯಂಭುನಾಥ, ಬುದ್ಧನಾಥ ಮುಂತಾದ ಇತರ ಹಲವಾರು ಗುಡಿಗಳು ಕೂಡ ಇವೆ. ಒಂದು ಗುಡಿಯಲ್ಲಂತೂ ಮಾಂಸವನ್ನ ದೇವರಿಗೆ ಎಡೆಯಾಗಿ ಸಲ್ಲಿಸುವ ಪರಿಪಾಠವಿದೆ. ಹಾಗಾದ್ರೆ ಬನ್ನಿ, ಪಶುಪತಿನಾಥ ಮಂದಿರದ ವಿಶೇಷತೆ ಏನು, ಈ ದೇವಾಲಯದ ದಂತಕಥೆ ಏನು, ಎಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಶಿವಪುರಾಣದ ಪ್ರಕಾರ ನೇಪಾಳದಲ್ಲಿರುವ ಪಶುಪತಿನಾಥನ ಲಿಂಗವು ಎಲ್ಲಾ ಆಸೆಗಳನ್ನ ಪೂರೈಸುವ ಸಾಮರ್ಥ್ಯವನ್ನ ಹೊಂದಿದೆ ಮತ್ತು ಪಶುಪತಿನಾಥನ ಕಥೆಯನ್ನ ಕೇದಾರೇಶ್ವರನ ಶ್ರೇಷ್ಠತೆಯೊಂದಿಗೆ ಕೋಟಿ ರುದ್ರ ಸಂಹಿತದ ಒಂಬತ್ತನೇ ಅಧ್ಯಯನದಲ್ಲಿ ನಿರೂಪಿಸಲಾಗಿದೆ. ಅದರಂತೆ ಇದು ಶಿವನನ್ನ ಹುಡುಕುತ್ತಾ ಪಾಂಡವರ ಪ್ರಯಾಣವನ್ನ ವಿವರಿಸುತ್ತೆ. ಪಾಂಡವರು ಸಾಕಷ್ಟು ತಪಸ್ಸು ಮಾಡಿದ ನಂತರ ಭೂಗತದಲ್ಲಿ ಗೂಳಿಯ ರೂಪದಲ್ಲಿ ಅಡಗಿಕೊಂಡಿದ್ದ ಶಿವನು ಪಶುಪತಿನಾಥದಲ್ಲಿ ತನ್ನ ತಲೆ, ಕೇದಾರನಾಥದಲ್ಲಿ ಗೂಣು, ರುದ್ರನಾಥದಲ್ಲಿ ಮುಖ, ತುಂಗನಾಥದಲ್ಲಿ ತೋಳುಗಳು ಮತ್ತು ಮಧ್ಯಮಹೇಶ್ವರದಲ್ಲಿ ಹೊಕ್ಕುಳುಗಳೊಂದಿಗೆ ಮತ್ತೆ ಕಾಣಿಸಿಕೊಳ್ಳುತ್ತಾನೆ. ಅಂದ್ರೆ ಪಶುಪತಿನಾಥದಲ್ಲಿ ಶಿವನ ತಲೆಯೂ ಕಾಣಿಸಿಕೊಂಡಿದೆ ಎಂದು ನಂಬಲಾಗಿದೆ. ಅಂದ್ರೆ ಗೂಳಿಯ ತಲೆಯು ಕಾಣಿಸಿಕೊಂಡ ಸ್ಥಳ ಎಂದು ನಂಬಲಾಗಿದೆ. ಇದು ಒಂದು ಕಥೆಯ ವಿವರಣೆ ಆದ್ರೆ, ಇನ್ನೊಂದು ದಂತಕಥೆಯ ಪ್ರಕಾರ ಶಿವನು ಒಮ್ಮೆ ವಾರಣಾಸಿಯನ್ನ ಇತರ ದೇವರುಗಳೊಂದಿಗೆ ಬಿಟ್ಟು ಬಾಗ್ಮತಿ ನದಿಯ ಇನ್ನೊಂದು ಬದಿಯಲ್ಲಿರುವ ಮೃಗಸ್ಥಾಲಿಗೆ ಹೋದನು. ಅಲ್ಲಿ ಶಿವನು ಉಳ್ಳೆಯ ರೂಪವನ್ನು ತೆಗೆದುಕೊಂಡು ನಿದ್ರೆಗೆ ಜಾರಿದನು. ದೇವರುಗಳು ಅವನನ್ನ ಹುಡುಕಿ ವಾರಣಾಸಿಗೆ ಮರಳಿ ಕರೆತರಲು ಪ್ರಯತ್ನಿಸಿದಾಗ ಅವನು ನದಿಯ ಇನ್ನೊಂದು ಬದಿಗೆ ಹಾರಿ ತನ್ನ ಕೊಂಬನ್ನ ನಾಲ್ಕು ತುಂಡುಗಳಾಗಿ ಮುರಿದನು. ಅಲ್ಲಿ ಪಶುಪತಿಯು ಚತುರ್ಮುಖ ಲಿಂಗದ ರೂಪದಲ್ಲಿ ಕಾಣಿಸಿಕೊಂಡನು ಎಂದು ನಂಬಲಾಗಿದೆ. ದೇವಾಲಯದ ನಿರ್ಮಾಣಕ್ಕೆ ಸಂಬಂಧಪಟ್ಟಂತಹ ದಿವ್ಯ ಕಥೆಯು ಹೀಗಿದೆ. ಪುರಾತನ ಕಾಲದಲ್ಲಿ ನೇಪಾಳದಲ್ಲಿ ಪಶುಪ್ರೇಕ್ಷೆ ಎಂಬ ಧರ್ಮನಿಷ್ಠ ರಾಜನಿದ್ದ. ಅವನು ಪರಮ ಶಿವಭಕ್ತ. ದಿನರಾತ್ರಿ ಶಿವನ ಧ್ಯಾನ ಪೂಜೆಯಲ್ಲಿ ಮುಳುಗಿ ಹೋಗುತ್ತಿದ್ದ. ಒಂದು ದಿನ ಶಿವನು ಸ್ವರ್ಣಮಯ ಜಿಂಕೆ ರೂಪ ತೆಗೆದುಕೊಂಡು ಈ ಪ್ರದೇಶದ ಕಾಡಿನಲ್ಲಿ ಸಂಚರಿಸುತ್ತಿದ್ದ.
ಅದ್ಭುತ ಕಾಂತಿಯುಳ್ಳ ಆ ಜಿಂಕೆಯನ್ನ ಕಂಡ ರಾಜನಿಗೆ ಇದು ಸಾಮಾನ್ಯ ಜಿಂಕೆ ಅಲ್ಲ, ಸ್ವತಃ ಶಿವನೇ ಎಂದು ಭಾವನೆ ಮೂಡಿತು. ರಾಜನು ಭಕ್ತಿಯಿಂದ ಮಸ್ತಕ ವಂದನೆ ಮಾಡಿದಾಗ ಶಿವನು ತಮ್ಮ ನಿಜ ಸ್ವರೂಪ ಧರಿಸಿ ರಾಜನಿಗೆ ದರ್ಶನ ನೀಡಿದ. ಆಗ ರಾಜನು ವಿನಂತಿಸಿಕೊಳ್ಳುತ್ತಾನೆ, ಪ್ರಭು, ನೀವು ಈ ಪವಿತ್ರ ಭೂಮಿಯಲ್ಲಿ ಸದಾಕಾಲ ವಾಸಿಸಬೇಕು ಎಂದು. ಆಗ ಶಿವನು ಸಂತೋಷಪಟ್ಟು ಹೇಳುತ್ತಾನೆ, ನಾನು ಇಲ್ಲಿ ಶಿವಲಿಂಗದ ರೂಪದಲ್ಲಿ ಪಶುಪತಿನಾಥನಾಗಿ ಸದಾ ವಿರಾಜಿಸುತ್ತೇನೆ. ಹೀಗೆ ರಾಜ ಪಶುಪ್ರೇಕ್ಷ ಅವರು ಈ ಪವಿತ್ರ ದೇವಾಲಯವನ್ನ ನಿರ್ಮಿಸಿದರು. ಹೀಗೆ ಪಶುಪತಿನಾಥ ದೇವಾಲಯ ನೇಪಾಳದ ರಾಜಧಾನಿಯಾದ ಕಠ್ಮಂಡುವಿನಿಂದ ವಾಯುವ್ಯಕ್ಕೆ ಮೂರು ಕಿಲೋಮೀಟರ್ ದೂರದಲ್ಲಿರುವ ಬಾಗ್ಮತಿ ನದಿಯ ದಡದಲ್ಲಿರುವ ದೇವಪಟನ್ ಗ್ರಾಮದಲ್ಲಿ ನೆಲೆಗೊಂಡಿರುವ ಒಂದು ಹಿಂದೂ ದೇವಾಲಯವಾಗಿದೆ. ಹಾಗಾದ್ರೆ ಬನ್ನಿ ಈ ದೇವಾಲಯದ ವಿಶೇಷತೆಗಳು ಏನು ಅಂತ ತಿಳಿಯೋಣ. ನಾಲ್ಕು ಮುಖಗಳಿರುವ ಅದ್ಭುತ ಶಿವಲಿಂಗ. ಪಶುಪತಿನಾಥನ ಶಿವಲಿಂಗ ವಿಚಿತ್ರ. ಇದಕ್ಕಿದೆ ನಾಲ್ಕು ದಿಕ್ಕುಗಳಿಗೆ ನಾಲ್ಕು ಮುಖಗಳು. ಪೂರ್ವ ಮುಖ ಧರ್ಮ, ದಕ್ಷಿಣ ಮುಖ ಅರ್ಥ, ಪಶ್ಚಿಮ ಮುಖ ಕಾಮ, ಉತ್ತರ ಮುಖ ಮೋಕ್ಷ. ಇದು ಮಾನವನ ನಾಲ್ಕು ಪುರುಷಾರ್ಥಗಳ ಸಂಕೇತ. ಇದರ ಐದನೇ ಅದೇ ಕಂಡ ಕಾಣದ ಮುಖ ಬ್ರಹ್ಮಸ್ವರೂಪ, ಅಂದರೆ ಸೃಷ್ಟಿಯ ಮೂಲ ತತ್ವ. ಗರ್ಭಗುಡಿಗೆ ನಾಲ್ವರು ಪೂಜಾರಿಗಳು ಮಾತ್ರ ಪ್ರವೇಶಿಸುತ್ತಾರೆ. ಪಶುಪತಿನಾಥನ ಗರ್ಭಗುಡಿಯೊಳಗೆ ಕೇವಲ ನಾಲ್ಕು ವಿಶೇಷ ಭಟ್ಟ ಪೂಜಾರಿಗಳು ಮಾತ್ರ ಪ್ರವೇಶವನ್ನ ಪಡೆಯುತ್ತಾರೆ. ಎಲ್ಲರೂ ಕೂಡ ಕರ್ನಾಟಕದ ದಕ್ಷಿಣ ಭಾರತೀಯ ಬ್ರಾಹ್ಮಣರು ಆಗಿರುತ್ತಾರೆ. ಈ ಸಂಪ್ರದಾಯ ಸಾವಿರಾರು ವರ್ಷಗಳಿಂದ ಹಾಗೇನೆ ಮುಂದುವರೆದುಕೊಂಡು ಬಂದಿದೆ. ಪವಿತ್ರ ಗರ್ಭಗುಡಿಯ ಶುದ್ಧತೆ ಮತ್ತು ಶಕ್ತಿಯನ್ನ ಕಾಪಾಡುವುದಕ್ಕಾಗಿ ಈ ನಿಯಮವನ್ನ ಕಟ್ಟುನಿಟ್ಟಾಗಿ ಪಾಲಿಸಲಾಗುತ್ತೆ. ಸಾವಿರಾರು ವರ್ಷಗಳಿಂದಲೂ ಕೂಡ ನಂದದ ಅಖಂಡ ಜ್ಯೋತಿ. ಮಂದಿರದ ಗರ್ಭಗುಡಿಯಲ್ಲಿ ಇರುವಂತಹ ಜ್ಯೋತಿ ಸಹಸ್ರ ವರ್ಷಗಳಿಂದ ನಿರಂತರವಾಗಿ ಬೆಳಗುತ್ತಿದೆ. ಯಾವಾಗ್ಲೂ ನಂದದ ಈ ಜ್ಯೋತಿಯನ್ನ ಶಿವನ ಸಜೀವ ಶಕ್ತಿ ಎಂದು ಭಕ್ತರು ನಂಬುತ್ತಾರೆ. ಬಾಗ್ಮತಿ ನದಿಯ ಪವಿತ್ರ ಶಕ್ತಿ ಮತ್ತು ಮೋಕ್ಷ. ಪಶುಪತಿನಾಥ ದೇವಾಲಯದ ಬಳಿ ಹರಿಯುವ ಬಾಗ್ಮತಿ ನದಿ ನೇಪಾಳದ ಗಂಗೆಯಂತೆ ಪವಿತ್ರ. ಇಲ್ಲಿ ಸ್ನಾನ ಮಾಡಿದ್ರೆ ಪಾಪಗಳು ಶುದ್ಧಗೊಳ್ಳುತ್ತೆ, ಮನಸ್ಸು ಶಾಂತಿಯಾಗುತ್ತೆ, ಆತ್ಮಕ್ಕೆ ಶಕ್ತಿಯ ಅನುಭವವಾಗುತ್ತೆ. ಇಲ್ಲಿ ನಡೆಯುವ ಅಂತ್ಯ ಸಂಸ್ಕಾರಗಳು ಮೋಕ್ಷಪ್ರದ ಎಂದು ನಂಬಿಕೆ. ಭಾರತದ ಕಾಶಿಯ ಮಣಿಕರ್ಣಿಕ ಘಾಟಿಗೆ ಸಮಾನ ಗೌರವ ಬಾಗ್ಮತಿಗೆ ಇದೆ. ಪ್ರಕೃತಿ ವಿಪತ್ತಿನಿಂದ ರಕ್ಷಿತವಾಗಿರುವ ದೇವಾಲಯ. ನೇಪಾಳದಲ್ಲಿ ಆಗಾಗ ಬೃಹತ್ ಭೂಕಂಪ ಬರುತ್ತಿರುತ್ತೆ. ಎರಡ್ ಸಾವಿರದ ಹದಿನೈದರಲ್ಲಿ ಭಯಾನಕ ಭೂಕಂಪ ಸಂಭವಿಸಿತು. ಶತಶತ ಮಂದಿರಗಳು ಕುಸಿದರೂ ಪಶುಪತಿನಾಥ ದೇವಾಲಯಕ್ಕೆ ಒಂದು ಸಣ್ಣ ಚಿರುಕು ಕೂಡ ಆಗಲಿಲ್ಲ. ಭಕ್ತರ ನಂಬಿಕೆ ಏನೆಂದರೆ ಈ ದೇವಾಲಯವನ್ನ ಸ್ವತಃ ಶಂಕರನು ಕಾಪಾಡುತ್ತಿದ್ದಾನೆ.
ನಂದಿಯ ಕಣ್ಣಿನಲ್ಲಿ ಕಾಣುವ ಶಿವನ ಪ್ರತಿಬಿಂಬ. ಮಂದಿರದ ಪ್ರವೇಶ ಬಳಿ ಸ್ಥಾಪಿತ ವಿಶಾಲ ನಂದಿ ಮೂರ್ತಿ, ಅವನ ಕಣ್ಣಿನಲ್ಲಿ ಸ್ಪಷ್ಟವಾಗಿ ಶಿವಲಿಂಗದ ಪ್ರತಿಬಿಂಬ ಕಾಣುತ್ತದೆ ಎನ್ನುವ ನಂಬಿಕೆ. ಭಕ್ತರು ನಂದಿಯ ಕಣ್ಣುಗಳಲ್ಲಿ ಕಣ್ಣೂರಿ ನೋಡಿದಾಗ ಶಿವನ ದರ್ಶನ ಸಿಗುತ್ತೆ ಎಂದು ಭಾವಿಸುತ್ತಾರೆ. ದೇವಾಲಯದ ರಹಸ್ಯಮಯ ವಾಸ್ತುಶಿಲ್ಪ. ಮಂದಿರದ ನಿರ್ಮಾಣ ಶೈಲಿ ಅಷ್ಟು ಗಟ್ಟಿಯಾಗಿದ್ದು, ಕಾಲ, ವಾತಾವರಣ, ಭೂಕಂಪ ಏನೇ ಸಂಭವಿಸಿದರೂ ಏನು ಕೂಡ ತೊಂದರೆಯಾಗುವುದಿಲ್ಲ ಅಂತ ಅದ್ಭುತವಾದ ವಾಸ್ತುಶಿಲ್ಪ ಈ ದೇವಾಲಯದಲ್ಲಿದೆ. ಇದು ಎರಡು ಸಾವಿರ ವರ್ಷಗಳಿಗಿಂತಲೂ ಹಳೆಯದು ಎಂಬ ನಂಬಿಕೆ. ಶಿವನ ಪ್ರತ್ಯಕ್ಷ ಅನುಭವ. ಇಲ್ಲಿ ಬಂದ ಭಕ್ತರಿಗೆ ಅನೇಕರಿಗೆ ದೇಹದಿಂದ ಕಂಗಳಿಸುವ ಕಂಪನ, ಮನಸ್ಸಿಗೆ ತಟ್ಟುವ ಶಾಂತಿ, ಶಿವನ ಸಾನ್ನಿಧ್ಯದ ಅನುಭವ ಸ್ಪಷ್ಟವಾಗಿ ಆಗುತ್ತೆ. ಪಶುಪತಿನಾಥದಲ್ಲಿ ಮರಣ ಮೋಕ್ಷದ ದ್ವಾರ. ಪಶುಪತಿನಾಥ ಬಳಿಯಲ್ಲಿ ಕೊನೆಯ ಉಸಿರೆಳೆದವರು ಸಮಸ್ತ ಪಾಪಗಳಿಂದ ಮುಕ್ತರಾಗಿ ಶಿವನ ಧಾಮಕ್ಕೆ ನೇರವಾಗಿ ಸೇರಿ ಮೋಕ್ಷ ಪಡೆಯುತ್ತಾರೆ ಎನ್ನುವ ನಂಬಿಕೆ ಇದೆ. ಹೀಗಾಗಿ ಅನೇಕ ವೃದ್ಧ ಭಕ್ತರು ತಮ್ಮ ಅಂತಿಮ ದಿನಗಳನ್ನ ಕಳೆಯಲು ಇಲ್ಲಿಗೆ ಬರುತ್ತಾರೆ. ಇದಿಷ್ಟು ಪಶುಪತಿನಾಥ ದೇವಾಲಯದ ರಹಸ್ಯಗಳು. ಇನ್ನೊಂದು ದೇವಾಲಯದ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.